Keeps the energy flowing. Like the breath of the world. My brother's voice was heard.
Avatar movie ನೋಡೋಕ್ಕಂತ three sixty ಮಾಲಿಗೆ ಬಂದಿದ್ದೀನಿ. ಅವತಾರ್ ಮೂವಿಲಿ ಪಾರ್ಟ್ ಒನ್ ಪಾರ್ಟ್ ಟು ನಾನು ಆಲ್ರೆಡಿ ಥಿಯೇಟ್ರಲ್ಲೇ ನೋಡಿದ್ದೆ ತ್ರೀ ಡಿಲಿ. ಇವಾಗ ಅದನ್ನು ಥರ್ಡ್ ಪಾರ್ಟು ಕೂಡ ನಾನು ಥಿಯೇಟ್ರಲ್ಲೇ ನೋಡಬೇಕು, ಅದಕ್ಕೆ ಬಂದಿದ್ದೀನಿ. ಸೈಕಾಗೈತೆ ಮಾತ್ರ ಈ ತ್ರೀ ಸಿಕ್ಸ್ಟಿ ಮಾಲ್ ನೋಡಿ ತೋರಿಸ್ತೀನಿ ಹೆಂಗೈತೆ ಅಂತ. ಈ ಥಿಯೇಟ್ರ್ಗಳಲ್ಲಿ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಥಿಯೇಟ್ರ್ ಹುಡ್ಕೋದೇ ದೊಡ್ಡ ಕಷ್ಟ ಮಾರ್ರೆ. ಅದು ಎಲ್ಲೆಲ್ಲಿ ಇರ್ತಾವೆ ಒಂದು ಗೊತ್ತಿಲ್ಲ, ಕೇಳ್ಕೊಂಡು ಕೇಳ್ಕೊಂಡು ಹೋಗ್ಬೇಕು. ಮಾಲ್ ಮಾತ್ರ ಸೈಕಾಗೈತೆ ನೋಡಿ ಹೆಂಗೈತೆ. ಹ್ಞೂ ಸೂಪರ್. ಸೊ ಎಲಿವೇಟರ್ ಹತ್ಕೊಂಡು ಹೋಗ್ಬೇಕು ನಾವೀಗ. ಎಷ್ಟು ಎಲಿವೇಟರ್ ಹತ್ಕೊಂಡು ಹೋಗ್ಬೇಕು ಮರೆ. ಆದರೂ ಅವೆನ್ಯೂ ಮಾಲ್ ಮಾತ್ರ ನೆಕ್ಸ್ಟ್ ಲೆವೆಲ್ ಐತೆ. ಇದು ಚೆನ್ನಾಗಿದೆ, ಪರವಾಗಿಲ್ಲ. ಫಿಲ್ಮ್ ನೋಡಕ್ಕೆ ಬಂದಿರೋದಲ್ವಾ, ಮಾಲ್ ಹೆಂಗಿದ್ರೇನು. ನಮ್ಮ ಬೆಂಗಳೂರಲ್ಲಿ ಇರ್ತಾವಲ್ಲ ಹಂಗೆ ಇದಾವೆ, ಬಟ್ ಇನ್ನೂ ಸ್ವಲ್ಪ ಚೆನ್ನಾಗಿದೆ, ಇನ್ನೂ ಸ್ವಲ್ಪ ಇದಾಗಿದೆ. ನಮ್ಮ ಬೆಂಗಳೂರಲ್ಲಿ ತುಂಬ ಮಾಲ್ಗಳಿದಾವಲ್ಲ, ಅವು ಅದಕ್ಕಿಂತ ಅಪ್ಪನಂಗಿದಾವೆ. ಬಟ್ ಇಷ್ಟೊಂದು ದೊಡ್ಡದಾಗಿಲ್ಲ ಅಷ್ಟೇ. ಇರೋ ಹತ್ರ ಭರ್ಜರಿ ಜಾಗ ಐತೆ ಅಂತ ಭರ್ಜರಿ ದೊಡ್ಡ ದೊಡ್ಡದಾಗಿ ಮಾಡಿಟ್ಟವ್ರೆ. ಇಲ್ಲಿ ಈಗ ಥಿಯೇಟರ್ಗೆ ತೋರಿಸ್ಬೇಕು. Screen number one right side. ಯಪ್ಪ, ಮೇಲೆ ಕಾಲಿಡಕ್ಕೆ ಭಯ ಆಗುತ್ತಲ್ಲೋ. ನಡಿಲಿ ತೋರಿಸ್ತೀನಿ ನೋಡಿ ಹೆಂಗೈತೆ. ಕೆಳಗಡೆ ಇದು ಕಾಣುತ್ತೆ, ಭಯ ಆಗುತ್ತೆ ಕಾಲಿಡಕ್ಕೆ. Screen number one, screen one. ನಾನು ಹೋಗ್ಬೇಕಾಗಿರೋದು ಸ್ಕ್ರೀನ್ ಒನ್ಗೆ. ಇಲ್ಲಿ ಒಳ್ಳೆ ತುಂಬ ಜನ ನಿಂತವ್ರೆ. ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ಯಾವ ತಗೊಳ್ತಾನೆ ಗುರು, ಏನು ಕಡಿಮೆ ಕಾಸ್ಟ್ ಇರ್ತಾವ ಇಲ್ಲಿ ತಾನೆ. ಅದರಲ್ಲೇ ಮೊದಲೇ ಕಾಸ್ಟ್ಲಿ ದುನಿಯಾ ಇದು. ಬರೀ ಬಸ್ ಚಾರ್ಜ್ಗೆ ಹತ್ತತ್ರ ನೂರು ರೂಪಾಯಿ ಕೊಡಬೇಕು, ಎಲ್ಲೋದ್ರೂ ನೂರು ರೂಪಾಯಿ ಕೊಡಬೇಕು. ಒಂದು ಸ್ಟಾಫ್ ಇಳಿತಂದ್ರೆ ನೂರು ರೂಪಾಯಿ ಕೊಡಬೇಕು. ಹೋಗೋ ಮಾರಾಯ. ಸ್ಕ್ರೀನ್ ಇರೋದು ಇನ್ನೂ ದೂರ ದೂರ ಹೋಗ್ಬೇಕು ನಾನು ಇನ್ನೊಂದು ಸ್ವಲ್ಪ ಒಳಗಡೆ ಹೋಗಿ. ಎಲ್ಲ ಫುಡ್ಸ್ ಎಲ್ಲ ಇದೆ, ಫುಡ್ಸ್ ಎಲ್ಲ ಕಿತ್ಕೊಂಡು ಹೋಗಿರುತ್ತೆ ಇಲ್ಲಿ. ನಾವೆಲ್ಲ ಅಫೋರ್ಡ್ ಮಾಡೋಕ್ಕಾಗಲ್ಲ, ಆ ಲೆವೆಲ್ ಕಿತ್ಕೊಂಡು ಹೋಗಿದೆ. ಸ್ಕ್ರೀನು ಎರಡು, ಸ್ಕ್ರೀನ್ ಒನ್ ಎಲ್ಲೋಯ್ತು. This is screen one.
Yes.
Thank you.
Not yet, they're cleaning up.
ಹಾಂ ಓಕೆ.
A few minutes.
Actually ಒಬ್ಬನೇ ಬಂದಿದ್ದೀನಿ. ಮೂರು ಹದಿನೈದಕ್ಕೆ ಶೋ ಸ್ಟಾರ್ಟ್ ಆಗೋದು, ಇನ್ನೂ ಹತ್ತು ನಿಮಿಷ ಐತೆ. ಕ್ಲೀನಿಂಗ್ ಮಾಡ್ತವ್ರಂತೆ, ಒಳಗಡೆ ಬಿಡಲ್ಲ. ಒಳಗಡೆ ಬಿಟ್ಟಾಗ ಹೋಗ್ಬಿಟ್ಟು ಮೂವಿ ನೋಡಿ. ಆ್ಯಕ್ಚುಲಿ ಅವತಾರ್ ಒನ್ ಟೂ ನಾನು ಆಲ್ರೆಡಿ ಊರಲ್ಲಿದ್ದಾಗ ಬ್ಯಾಂಗ್ಳೂರಲ್ಲಿ ನಾನು ಇದರಲ್ಲಿ ನೋಡಿದ್ದೆ, ಇಲ್ಲಿ ತ್ರೀ ಡಿಲೇ ನೋಡಿದ್ದೆ. ಸಖತ್ತಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸು. ಸೊ ಇದೊಂದು ಸೀರೀಸ್ ನಾನು ಯಾಕೆ ಮಿಕ್ಸ್ ಮಾಡ್ಕೋಬೇಕು, ಅದಕ್ಕೆ ಬಂದಿದ್ದೀನಿ. ಇನ್ನೊಂದು ಕಣ್ ತುಂಬ ನೋಡ್ಕೊಬಿಡೋಣ. ನೋಡಿ ಏನು ಸಖತ್ತಾಗಿದೆ ಇದು. ಆ್ಯಕ್ಚುಲಿ ನನಗೆ ಸಖತ್ ಮೂವಿ ಕ್ರೇಜ್ ಇರೋದು. ನನಗೆ ಮೂವಿ ನೋಡೋದಂತ ತುಂಬ ಇಷ್ಟ. ಬೆಂಗಳೂರಿದ್ದಾಗೆಲ್ಲ ನಾವು ಸಖತ್ ಮೂವಿಗೆ ಹೋಗ್ತಿದ್ದು. ಕುವೈತಲ್ಲಿ ಸ್ವಲ್ಪ ಏನಂದರೆ ಕಾಸ್ಟ್ಲಿ. ಈ ಪ್ರತಿ ಸೋಮವಾರ ನಮಗೆ ಟಿಕೆಟ್ ಪ್ರೈಸ್ ಕಡಿಮೆ ಇರುತ್ತೆ ಬಾಕಿ ದಿನಕ್ಕಿಂತ. ಸೊ ಹಾಗಾಗಿ ಇವತ್ತೇ ಬುಕ್ ಮಾಡಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಕರೆದೆ ಬಡದವು, ಯಾರೂ ಬರಲಿಲ್ಲ. ಸೊ ನನಗೆ ಅವ್ರಿವ್ರಿಗೆ ಕಾಯಕ್ಕೆಲ್ಲ ಇಷ್ಟ ಇಲ್ಲ. ನಂಗೆ ನೋಡ್ಬೇಕಾ, ಹೋಗಿ ಸುಮ್ಮನೆ ನೋಡ್ತಿರ್ಬೇಕು, ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಜೀವನನ. ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂದ್ಕೊಟ್ರೆ ಆಗಲ್ವಲ್ಲ. ಹಂಗಾಗಿ ಬಂದರೆ ಜೊತೆ ಕರ್ಕೊಬರೋದು, ಇಲ್ಲ ಅಂದರೆ ಒಬ್ಬರೇ ನುಗ್ಗೋದು, ಅದೇ ಚಂದ. ಇಟ್ಟು ಒಳಗಡೆ ಹೋಗ್ತಾ ಇದ್ದೀನಿ, ಹಾಗೆ ಹೋಗ್ತಾ ಇರಿ ಹೋಗ್ತಾ ಇರಿ ಹೋಗ್ತಾ ಇರಿ ಹೋಗ್ತಾ ಇರಿ ಹೋಗ್ತಾ ಇರಿ. ಎರಳಿರಿ ಡೋರೋ, ಎಳಿರಿ ಡೋರೋ. ಬಂದು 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 ಸಿನಿಮಾ ಥಿಯೇಟ್ರು ಸಖತ್ ದೊಡ್ಡದಾಗೈತೆ. ಓಕೆ, ಗ್ಲಾಸ್ ಪ್ಲೀಸ್. ವಲೈಕುಮ್ ಸಲಾಮ್. Ticket?
You can just show me.
Yeah sure sure. ಕನ್ನಡಕ ಕೊಟ್ಟವ್ರು ಗುರು, ಇದು ತ್ರೀ ಡಿ ಅಲ್ಲ, ಹಂಗೆ ಕನ್ನಡಕ ಕೊಟ್ಟವ್ರೆ. ಕನ್ನಡಕ ಮಡಿಕೊಬಿಟ್ಟು ನೋಡಬೇಕು, ಹಾಕೋಬಿಟ್ಟು, ಇಲ್ಲಾಂದ್ರೆ ಕಾಣಲ್ಲ ಸರಿಗದು. ಕನ್ನಡಕನ ಹಿಂಗೆ ಹಾಕ್ಬೇಕು.
ತುಂಬ ದೊಡ್ಡದಾಗೈತೆ ಥಿಯೇಟ್ರ್, ತೋರಿಸ್ತೀನಿ ನೋಡಿ. ಈ ಆ್ಯಕ್ಚುಲಿ ನಿಜವಾಗ್ಲೂ ತುಂಬ ಥಿಯೇಟ್ರ್ ಮಾತ್ರ ಸೈಕಾಗೈತೆ, ತೋರಿಸ್ತೀನಿ ನೋಡಿ. ತುಂಬ ದೊಡ್ಡದು ಗುರು ಇದು, ಸಕ್ಕ ದೊಡ್ಡದಿದು. ಹದಿಮೂರಂತೆ ನಂಬರು ಡಿನಲ್ಲಿ. ಹಾಂ, ಇದೇ ನನ್ನ ಸೀಟು, ಇದೇ ನನ್ನ ಸೀಟು. ಕುತ್ಕೊಬಿಡೋದು. ಎಸ್, ಸಖತ್ತೈತಲ್ಲ, ದೊಡ್ಡದಾಗಿ ಸ್ಕ್ರೀನ್ ತುಂಬ ದೊಡ್ಡದಾಗಿದೆ. ಆ್ಯಕ್ಚುಲಿ ನಾನು ಈ ಸಿನಿಮಾ ಫಿಲ್ಮ್ ನೋಡಬೇಕಲ್ಲ, ನಾವು ಕರೆಕ್ಟಾಗಿ ಸೆಂಟ್ರಲ್ ತೊಗೋಬೇಕಲ್ಲ, ವಿಜುವಲೈಸ್ ಚೆನ್ನಾಗಿ ಕಾಣುತ್ತೆ. ಸೊ ಆ ಥರ ಒಂದು ಪ್ಲೇಸ್ನ ಚೂಸ್ ಮಾಡ್ಕೊಂಡು ಕೂತಿದ್ದೀನಿ. ಇಲ್ಲಿಂದ ಮೂವಿ ಸಖತ್ ಕಾಣುತ್ತೆ. ಕರೆಕ್ಟಾಗಿ ಸೆಂಟ್ರಿಗೆ ಕೂತ್ಕೋಬೇಕು, ಹಂಗಾದ್ರೆ ಮಾತ್ರ ಮೂವಿ ನೋಡೋಕೆ ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ. ಮೂಲೆ ಕೂತ್ಕೊಂಡ್ರೆ, ಸೈಡಲ್ಲಿ ಕೂತ್ಕೊಂಡ್ರೆ ಚೆನ್ನಾಗಿ ಕಾಣಲ್ಲ. ಹಂಗಾಗಿ ಈ ಸೀಟ್ ಹೆಂಗೈತಂದರೆ ಹಂಗೆ ಸೀದಾ ಹಿಂದಕ್ಕೆ ಮಲ್ಕೊಬಿಟ್ಟು ನೋಡ್ಬೋದು ಹಂಗೆ. ಆ ಥರ ಸೀಟ್ ಗುರು, ಸಖತ್ ಕಂಫರ್ಟಬಲ್ ಆಗೈತೆ, ಬೆಚ್ಚ ಬೆಚ್ಚಗೈತೆ ಇದೊಳಗಡೆ. ಮಜವೋ ಮಜಾ. ಹಾಂ ಹಾಂ ಹಾಂ. ಮೂರು ಅವರ್ ಸಿನಿಮಾ ಐತಂತೆ, ಗೊತ್ತಿಲ್ಲ ಈಗ ಎಷ್ಟೊತ್ತಾಗುತ್ತಂತ. ಮೂರು ಹದಿನೈದಕ್ಕೆ ಸ್ಟಾರ್ಟ್ ಆಗುತ್ತಂತ ಹೇಳವ್ರೆ. ಇನ್ನು ಮೂರು ಹದಿನೈದು ಆಯ್ತು. ಈಗ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ? ಕನ್ನಡಕ ಬೇರೆ ಕೊಟ್ಟವ್ರು ಇಲ್ಲಿ ನೋಡಿಲ್ಲಿ, ತ್ರೀ ಡಿ ಗ್ಲಾಸ್ದು ಹಂಗೆ ಮುಖಕ್ಕೆ ಮುಂದೆ ಹೊಡೆದಂಗಿರುತ್ತೆ ರಪ್ ಅಂತ. ಕನ್ನಡಕ ಹಾಕೊಂಡು ಸುಕ್ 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 ಅಂತ ಕನ್ನಡಕ ಹಾಕೊಂಡು ನೋಡೋದು. ಅವತಾರ್ ಸೀರೀಸು ನಿಜವಾಗ್ಲೂ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಆ ಡೈರೆಕ್ಟರ್ ಏನಿದ್ದಾರೆ, ಅವ್ರು ಏನು ಕ್ರಿಯೇಟ್ ಮಾಡಿದ್ದಾರೆ, ಅದ್ಭುತ ಕ್ರಿಯೇಟ್ ಮಾಡಿದ್ದಾರೆ ನಿಜವಾಗ್ಲೂ. ಈ ಥರ ಒಂದು ವಿಜುವಲ್ಸ್ ನಾವು ಇನ್ನು ಎಲ್ಲೂ ನೋಡಿಲ್ಲ ಈ ಥರ ಡಿಫ್ರೆಂಟಾಗಿ. ಇಂಟ್ರೆಸ್ಟಿಂಗ್ ಮೂವಿ, ಸಖತ್ತಾಗಿದೆ, ನಂಗೆ ತುಂಬ ಇಷ್ಟ. ಸೊ ನೀವು ಕೂಡ ಮೂವಿ ಥಿಯೇಟ್ರಿಗೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ.
ليش ترجع الكويت؟ ترجع معاه ثلاثمية وستين كام.
ನಮ್ಮ ಬೆಂಗಳೂರಲ್ಲೆಲ್ಲ ತುಂಬ ಮಾಲ್ಗಳಲ್ಲೆಲ್ಲ ಶೋ ಇರುತ್ತೆ.
هاي يوسف، شو تبي تقول لهم؟ كل يوم في شيء جديد حقنا اكتشفه تستانس فيه.
ಗುಡ್
مو بس أنشطة، أتعرف على أصدقاء جدد وتسوي ذكريات حلوة مع بعض.
ಅಡ್ವರ್ಟೈಸ್ಮೆಂಟ್ ಸ್ಟಾರ್ಟ್ ಆಗಿದೆ. ಇನ್ನು ಮೂರುವರೆಗೆ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ ಕಂಪ್ಲೀಟ್ ಆಗಿ.
أحلى شيء رجعنا أكبر أحسن، ومفاجآت خلوا عيالكم يعيشون تجربة ثلاثمية وستين كامب كل يوم مغامرة جديدة.
ಮೂರುವರೆಗೆ, ಮೂರು ಹದಿನೈದಕ್ಕೆ ಅಂದರೆ ಹದಿನೈದು ನಿಮಿಷ ಮುಂಚೆಗೆ ಬರಲಿ ಅಂತ ಕೊಟ್ಟವ್ರೆ. ಈಗ ಅಡ್ವರ್ಟೈಸ್ಮೆಂಟ್ ರನ್ ಮಾಡ್ತಾರೆ ಹದಿನೈದು ನಿಮಿಷ. ಇದು ನೋಡಿದಾಗ ಓದ್ಕೋಬೇಕು. ಅಯ್ಯೋ, ನೀರು ಬೇರೆ ಕುಡಿಲಿಲ್ಲ, ಹಂಗೆ ಬಂದ್ಬಿಟ್ಟೆ.
الأماكن محدودة، لا تطوفونها.
ಏನು ಮಾಡ್ತಾರೆ?
In you. And that's your mother. <laughs> Oh, man. She was, uh, ferocious. Tough to live with.
Keeps the energy flowing. Like the breath of the world. My brother's voice was heard. He was accepted by the clan.
Diamonds in the dark. Listen, listen to your heart. 'Cause you are my hope.
ಈ ಅವತಾರ್ ಥರ್ಡ್ ಪಾರ್ಟ್ ಏನಿದೆ ಚೆನ್ನಾಗಿದೆ movie. As usual part one part two ಏನಿದೆ ಅದೇ ಥರ ಗುಡ್ ವಿಜುವಲೈಸೇಷನ್. ಸ್ಟೋರಿಲಂತ ಏನು ಬದಲಾವಣೆ ಇಲ್ಲ. ಫ್ಯಾಮಿಲಿನ ಟೇಕ್ ಕೇರ್ ಮಾಡೋದು, ಫ್ಯಾಮಿಲಿನ ಕಾಪಾಡ್ಕೊಳ್ಳೋದು, ಮತ್ತು ಅವರ ಅರ್ಥನ ಕಾಪಾಡ್ಕೊಳ್ಳೋದು, ಅವ್ರ ಭೂಮಿನ ಅವ್ರು ಕಾಪಾಡ್ಕೊಳ್ಳೋದು, ಫೈನಲ್ ಟಚ್ ಅಪ್. ಆದರೆ ಒಳ್ಳೆ ಗುಡ್ ವಿಜುವಲ್ಸ್ ಇತ್ತು. ಅದೊಂದು ಅವತಾರಲ್ಲಿ ಏನದು ತುಂಬ ಚೆನ್ನಾಗಿ ಗುಡ್ ವಿಜುವಲ್ಸು, ಸೌಂಡ್ ಎಫೆಕ್ಟ್ ಅದೆಲ್ಲ ತುಂಬ ಅಟ್ರಾಕ್ಟ್ ಮಾಡುತ್ತೆ. ಮೂವಿ ಲವರ್ಸಿಗೆಲ್ಲ ಇದೇನು ಒಂದು ಒಳ್ಳೆ ಅದ್ಭುತವಾಗಿ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಯಾಕಂದರೆ ಅವತಾರ್ ಥರ ಮೂವಿ ಮತ್ತೊಂದು ಮೂವಿ ಬಂದಿಲ್ಲ. ಆ ಥರ ಒಂದು ಡಿಫ್ರೆಂಟ್ ವರ್ಡ್ನ ಕ್ರಿಯೇಟ್ ಮಾಡಿ ಅದೊಂದು ಏನು ಹೇಳ್ತಾರೆ, ಅದೊಂದು ತುಂಬ ಅಟ್ರಾಕ್ಟ್ ಅದು. ಈ ಥರ ಮೂವಿ ಮತ್ತೆ ಇನ್ಯಾವುದು ಆ ಲೆವೆಲಿಗೆ ರೀಚ್ ಮಾಡಲ್ಲ. But story wise family family take care ಒಳ್ಳೆ ವಿಷಯ. ಇವಾಗಿನ ಜನ್ರೇಷನ್ಗೆ ಫ್ಯಾಮಿಲಿ ವ್ಯಾಲ್ಯೂಸ್ ಬಗ್ಗೆ ಫೈಟ್ ಮುಖಾಂತರ ಡೈರೆಕ್ಟರ್ ತಿಳಿಸ್ಕೊಟ್ಟಿದ್ದಾರೆ. ಈ ಥರ ನಂಗೆ ತುಂಬ ಇಷ್ಟ ಆಯಿತು. ಸೊ ನಿಮಗೂ ಮೂವಿ ನೋಡಬೇಕಂದ್ರೆ ನೋಡಿ, ಚೆನ್ನಾಗಿದೆ. ಒಂದ್ಸಲ ನೋಡೋಕ್ಕೇನು ಪ್ರಾಬ್ಲಮ್ ಇಲ್ಲ, ಸೂಪರ್ ಇದೆ ಮೂವಿ, ನಂಗೆ ಇಷ್ಟ ಆಯ್ತು. ಬರೋಣ ಮತ್ತೆ. ಈ ಅರಬ್ ಕಂಟ್ರೀಸಲ್ಲಿ ಮಾಲ್ನ ಏನಿದು ಡಿಸೈನ್ ಮಾಡಿದಾರಲ್ಲ, ಅದೊಂದು ಅಥೆಂಟಿಸಿಟಿ ತುಂಬ ಇಷ್ಟ ಆಯ್ತು ನನಗೆ. ಅಂದರೆ ಲೈಟು ಸ್ಟ್ಯಾಂಡರ್ಡಿಟಿ ಆ ಥರ. ಬಟ್ ಕೆಲವೊಂದು ಜಾಗದಲ್ಲಿ ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂತೆ ಆ ಥರನೂ ಮಾಡಿದ್ದಾರೆ ಕೆಲವೊಂದು ಮಾಲ್ಗಳಲ್ಲಿ. ಚೆನ್ನಾಗಿದೆ, ಒಂದ್ಸಲ ವಿಸಿಟ್ ಮಾಡಿ. ಹಿಂಗೆ ಪೀಸ್ಫುಲ್ಲಾಗಿ ಸುತ್ತಾಡೋಕೆ ಏನು ಸಮಸ್ಯೆ ಇಲ್ಲ, ಆರಾಮಾಗಿರುತ್ತೆ. ಎಷ್ಟು ಜನ ಬರ್ತಾರೆ ಮಾರ್ರೆ. ಯಾವ ಮಾಲಲ್ಲಿ ನೋಡ್ರೆ ಜನ ಅಂತೂ ಕೂತೇ ಇರ್ತಾರೆ, ಕೂತ್ ಮೈತಾನೆ ಇರ್ತಾರೆ. ಜನಗಳಿಗಂತೂ ಕಡಿಮೆ ಆಗಲ್ಲ. ಇದು ವರ್ಷ ವರ್ಷ ಕುವೈತಿಗೆ ಬರುವಂಥ ಜನಸಂಖ್ಯೆನೂ ಕೂಡ ಜಾಸ್ತಿ ಆಗ್ತದೆ. ಯಾಕಂದರೆ ಕೆಲಸಕ್ಕೆ ತುಂಬ ನೀಡಿದಾರಲ್ಲ. ಹೋದ ವರ್ಷ ಎಲ್ಲ ನಲ್ವತ್ತೊಂಬತ್ತು ಲಕ್ಷ ಜನಸಂಖ್ಯೆ ಇತ್ತು ಇಲ್ಲಿ ಟೋಟಲ್. ಇವಾಗ ಐವತ್ತು ಲಕ್ಷ ಹತ್ತತ್ರ ಬಂದು ದಾಟ್ತಿದೆ. ಜನಸಂಖ್ಯೆ ಜಾಸ್ತಿ ಆಗ್ತಿದೆ ಅಂದರೆ ನೀಡ್ ಕೆಲಸದ ಆಪರ್ಚುನಿಟೀಸ್ಗಳು ಬರ್ತಾ ಇರುತ್ತೆ, ಜನ ಬರ್ತಿರ್ತಾರೆ, ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ, ಜೊತೆಗೆ ಪೊಲ್ಯೂಷನ್ ಕೂಡ ಜಾಸ್ತಿ ಆಗುತ್ತೆ. ಇಲ್ಲೇನು ಕಡಿಮೆ ವೆಹಿಕಲ್ಸ್ ಇಲ್ಲ. ಅಯ್ಯೋ ವೆಹಿಕಲ್ಸ್ ಎಷ್ಟು ಕೇಳ್ತೀರಾ, ರೋಡಲ್ಲಿ ಕಾಲಿರಲ್ಲ ಆ ಲೆವೆಲಿಗೆ ಏನು ಗಾಡಿಗಳು ಓಡಾಡ್ತಿರ್ತವೆ. ಹಂಗಾಗಿ.